ನಾವು ಹನ್ನೆರಡಕ್ಕೆ ಹನ್ನೆರಡನ್ನ ನಾವು ಜಯಗಳಿಸುತ್ತೇವೆ ಅನ್ನುವ ಭರವಸೆ ಇತ್ತು. ಜಾತಿ ಅಥವಾ ಯಾವುದೇ ಪಕ್ಷ ಅಂತೇಳಿ ಭೇದ ಭಾವ ಇಲ್ಲದೆ ಜನರ ಕಷ್ಟಗಳಿಗೆ ಸ್ಪಂದನೆಯನ್ನ ನೀಡಿದ್ದೇವೆ.
ಏನೇನು ನಿರೀಕ್ಷೆಗಳನ್ನ ಜನರು ಅಥವಾ ಮತದಾರರು ಇಟ್ಕೊಳ್ಬಹುದು?
ಅವರ ಮದುವೆ ಅಥವಾ ಮಕ್ಕಳ ವಿದ್ಯಾಭ್ಯಾಸ ಏನಾದ್ರೂ ಕಷ್ಟ ಬಂದ್ರೆ ಅದಕ್ಕೆ ಕಷ್ಟಗಳು ಬರ್ತದೆ, ತಕ್ಷಣ ನಾವು ಸ್ಪಂದನೆಯನ್ನೇ ಇಷ್ಟರವರೆಗೆ ನಾವು ಐದು ವರ್ಷದಲ್ಲಿ ನೀಡಿದ್ದೇವೆ. ನೀಡಬಹುದು ಅನ್ನುವ ದೃಷ್ಟಿಯಿಂದ ಮತವನ್ನು ನೀಡಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಈ ಭಾಗದ ರೈತರ ಗೌರವಕ್ಕೆ, ಈ ಭಾಗದ ರೈತರ ಕಷ್ಟಗಳಿಗೆ, ರೈತರ ಪರವಾಗಿ ನಾವು ಕೆಲಸ ಕಾರ್ಯಗಳನ್ನ ಬಂಗಾಡಿ ಬ್ಯಾಂಕಿನ ಮೂಲಕ ನಾವು ಮಾಡುತ್ತೇವೆ ಅನ್ನುವ ಹಿಂದೆಬೆಟ್ಟಿನಲ್ಲಿ ಒಂದು ಪೆಟ್ರೋಲ್ ಪಂಪ್ ಮಾಡಬೇಕು.
ಬಂಗಾಡಿಯ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಬಹಳಷ್ಟು ಜಿದ್ದಾಜಿದ್ದಿನ ಚುನಾವಣೆ ಏರ್ಪಡುತ್ತೆ ಅನ್ನುವಂಥ ನಿರೀಕ್ಷೆಗಳಿತ್ತು. ಅದರ ಜೊತೆಗೆ ಬಹಳ ಜಿದ್ದಾಜಿದ್ದಿ ಏರ್ಪಟ್ಟಿತ್ತು ಕೂಡ. ಆದರೆ ಸಹಕಾರ ಭಾರತೀಯ ಹನ್ನೆರಡು ಅಭ್ಯರ್ಥಿಗಳು ಕ್ಲೀನ್ ಸ್ವೀಪ್ ಮಾಡುವ ಮೂಲಕ ಒಂದು ಹೊಸ ಅಧ್ಯಾಯವನ್ನು ಬರೆದಿದ್ದಾರೆ. ಕಳೆದ ಬಾರಿ ಒಂಬತ್ತು ಮೂರು ಲೀಡ್ ಅಲ್ಲಿ ಇದ್ರು, ಈ ಬಾರಿ ಹನ್ನೆರಡಕ್ಕೆ ಹನ್ನೆರಡು ಸೀಟ್ಗಳನ್ನು ಕೂಡ ಕಬಳಿಸಿಕೊಂಡಿದ್ದಾರೆ. ಆ ಈ ಬಗ್ಗೆ ಮಾತನಾಡೋದಕ್ಕೆ ಬಂಗಾಡಿ ಬ್ಯಾಂಕಿನ ಅಧ್ಯಕ್ಷರು ಹರೀಶ್ ಸಾಲಿಯಾನ್ ನಮ್ಮ ಜೊತೆಗಿದ್ದಾರೆ ಮತ್ತು ಈ ಒಂದು ಎಲೆಕ್ಷನ್ ಬಗ್ಗೆ ಮಾತನಾಡಬೇಕು. ಸರ್, ಅಭಿನಂದನೆ. ಏನ್ ಹೇಳ್ತೀರಿ, ಎಲೆಕ್ಷನ್ ಹೇಗಾಯ್ತು ಮತ್ತು ಬಹಳ ಅಂತರದಿಂದ ತಾವು ಗೆದ್ದಿದ್ದೀರಿ, ಹನ್ನೆರಡಕ್ಕೆ ಹನ್ನೆರಡು ಸೀಟ್, ನಿರೀಕ್ಷೆಗಳು ಇತ್ತ?
ನಾನು ಪ್ರಥಮವಾಗಿ ಆರು ಗ್ರಾಮದ ಮತದಾರರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಒಟ್ಟು ವ್ಯವಸ್ಥೆಯ ಅಡಿಯಲ್ಲಿ ಈ ಬ ಈ ಸಾರಿ ನಮ್ ನಾವು ಹನ್ನೆರಡಕ್ಕೆ ಹನ್ನೆರಡನ್ನ ನಾವು ಜಯಗಳಿಸುತ್ತೇವೆ ಅನ್ನುವ ಭರವಸೆ ಇತ್ತು. ಒಂದು ನರೇಂದ್ರ ಮೋದಿಯವರ ರೈತಪರ ಆಡಳಿತ ಮತ್ತು ಶಾಸಕರ ಗ್ರಾಮೀಣ ಅಭಿವೃದ್ಧಿಯ ದೃಷ್ಟಿಯಿಂದ ಅವರು ಈ ಭಾಗದಲ್ಲಿ ಕೊರೋನಾ ಆಗಿರ್ಬೋದು ಅಥವಾ ಮಳೆ ಬಂದಾಗ ರೈತರು ತೊಂದರೆಗೆ ತುತ್ತಾದಾಗ ಅವರ ಜನರ ಬಳಿಗೆ ಬಂದು ಸ್ಪಂದನೆಯನ್ನ ನೆನಪಿಸಿಕೊಂಡು ಜನರು ಮತವನ್ನ ನೀಡಿದ್ದಾರೆ. ಮತ್ತು ನಾವು ಐದು ವರ್ಷದಲ್ಲಿ ಜನಪರವಾಗಿ ಸಹಕಾರ ಭಾರತೀಯ ವತಿಯಿಂದ ನಾವು ಯಾವ ಯಾವ ಆಡಳಿತವನ್ನ ನೀಡಿದ್ದೇವೋ, ನಾನು ಜಾತಿ ಅಥವಾ ಯಾವುದೇ ಪಕ್ಷ ಅಂತೇಳಿ ಭೇದ ಭಾವ ಇಲ್ಲದೆ ಜನರ ಕಷ್ಟಗಳಿಗೆ ಸ್ಪಂದನೆಯನ್ನ ನೀಡಿದ್ದೇವೆ. ಅದಕ್ಕೋಸ್ಕರ ಜನ ನಮ್ಮನ್ನ ಈ ಸಾರಿ ಹನ್ನೆರಡಕ್ಕೆ ಹನ್ನೆರಡನ್ನ ಅತ್ಯಂತ ಅಧಿಕ ಮತಗಳಿಂದ ಜಯಗಳಿಸಲಿಕ್ಕೆ ಅದು ಪ್ರೇರಣೆ ಆಯಿತು ಅಂತೇಳಿ ನನ್ನ ಒಂದು ಭಾವನೆ.
ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸಿದ್ರಿ, ನೀವೆಷ್ಟು ಖುಷಿಯಾಗಿದ್ರಿ? ಇನ್ನು ಮುಂದಿನ ಐದು ವರ್ಷಗಳ ಕಾಲ ಏನೇನು ನಿರೀಕ್ಷೆಗಳನ್ನ ಜನರು ಅಥವಾ ಮತದಾರರು ಇಟ್ಕೊಳ್ಬಹುದು, ರೈತರಿಗೆ ಏನ್ ಪ್ಲಸ್?
ಖಂಡಿತವಾಗಿ ನಾನು ಕಾರ್ಯಕರ್ತರಿಗೆ ಅಭಾರಿಯಾಗಿದ್ದೇನೆ. ಕಾರ್ಯಕರ್ತರು ಅತ್ಯಂತ ಹುರುಪಿನಿಂದ ಈ ಚುನಾವಣೆಯನ್ನ ಎದುರಿಸಿದ್ದಾರೆ. ನಾವು ಒಂದು ವಿಚಾರದಲ್ಲಿ ನಾವು ಜನರ ಮುಂದೆ ನಾವು ಹೋಗಿದ್ದೆವು. ಆ ರೈತರು ಈ ಭಾಗದಲ್ಲಿ ಕ ಅವರ ಮದುವೆ ಅಥವಾ ಮಕ್ಕಳ ವಿದ್ಯಾಭ್ಯಾಸ ಏನಾದ್ರೂ ಕಷ್ಟ ಬಂದ್ರೆ ತಕ್ಷಣ ಅದನ್ನ ಸ್ಪಂದನೆ ಮಾಡಿ ಅವರ ಕಷ್ಟಗಳಿಗೆ ಸ್ಪಂದನೆಯನ್ನ ಸಿಗಬೇಕು ಅನ್ನುವ ದೃಷ್ಟಿಯಿಂದ ನಾವು ಆ ಕಾರ್ಯಪ್ರವೃತ್ತರಾಗಬೇಕು ಅನ್ನುವ ಮನಸ್ಸಿನ ಇಚ್ಛೆಯಂತೆ ನಾವು ಆ ಮೂಲಕನೇ ನಾವು ಜನರ ಬಳಿಗೆ ಮತವನ್ನ ಯಾಚಿಸ್ತೇವೆ. ನಾವು ಆ ಜನರು ಮನೆ ಕಟ್ಟಬಹುದು ಅಥವಾ ಮದುವೆ ಮಕ್ಕಳಿಗೆ ಮದುವೆ ಮಾಡಬಹುದು, ಅದಕ್ಕೆ ಕಷ್ಟಗಳು ಬರ್ತದೆ. ತಕ್ಷಣ ನಾವು ಸ್ಪಂದನೆಯನ್ನೇ ಇಷ್ಟರವರೆಗೆ ನಾವು ಐದು ವರ್ಷದಲ್ಲಿ ನೀಡಿದ್ದೇವೆ, ಇನ್ನು ಮುಂದಕ್ಕೆ ನೀಡುತ್ತೇವೆ ಎನ್ನುವ ಭರವಸೆಯನ್ನ ನಾವು ಜನರಿಗೆ ಕೊಟ್ಟಿದ್ದೇವೆ. ಆ ಭರಸ್ ಭರವಸೆಯನ್ನ ಅವರು ಆ ನಮಗೆ ನೀಡಬಹುದು ಅನ್ನುವ ದೃಷ್ಟಿಯಿಂದ ಮತವನ್ನು ನೀಡಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಈ ಭಾಗದ ರೈತರ ಗೌರವಕ್ಕೆ, ಈ ಭಾಗದ ರೈತರ ಕಷ್ಟಗಳಿಗೆ ಚ್ಯುತಿ ಬಾರದ ರೀತಿಯಲ್ಲಿ ನಾನೊಂದು ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷದ ಘನತೆಗೆ, ಶಾಸಕರ ಘನತೆಗೆ, ನರೇಂದ್ರ ಮೋದಿ ಅವರ ಘನತೆಗೆ ಧಕ್ಕೆ ಬಾರದ ರೀತಿಯಲ್ಲಿ ನಾವು ಆಡಳಿತವನ್ನ ನೀಡುತ್ತೇವೆ ಮತ್ತು ರೈತರ ಪರವಾಗಿ ನಾವು ಕೆಲಸ ಕಾರ್ಯಗಳನ್ನ ಬಂಗಾಡಿ ಬ್ಯಾಂಕಿನ ಮೂಲಕ ನಾವು ಮಾಡುತ್ತೇವೆ ಅನ್ನುವ ಒಂದು ವಿಜ್ಞಾಪನೆಯ ಮೂಲಕ ಜನರಿಗೆ ನಾವು ಆ ಮಾತನ್ನ ಕೊಡ್ತಾ ಇದ್ದೇವೆ. ಮತ್ತು ಬಂಗಾಡಿ ಬ್ಯಾಂಕಿನ ಒಂದು ನಮ್ಗೆ ಈಗಾಗಲೇ ಕಡಲುದ್ಯಾರ ಬ್ಯಾಂಕು ಮತ್ತು ಪಡಪು ಕನ್ಯಾಡಿ ಪಡಪಿನಲ್ಲಿ ಹೊಸ ಬಿಲ್ಡಿಂಗ್ ಅನ್ನ ರೈತರಿಗೆ ನಾವು ಒಂದು ಉತ್ತಮ ರೀತಿಯಲ್ಲಿ ಮಾಡಿ ಕೊಟ್ಟಿದ್ದೇವೆ. ಇನ್ನು ಬಂಗಾಡಿ ಹೆಡ್ ಆಫೀಸ್ ಮುಖ್ಯ ಕಚೇರಿ ಇದನ್ನು ಕೂಡ ಜಾಗ ಖರೀದಿ ಆಗ್ತಾ ಇದೆ, ಅದನ್ನು ಕೂಡ ಮಾಡಬೇಕು. ಮತ್ತು ಇಂದಬೆಟ್ಟಿನಲ್ಲಿ ಒಂದು ಪೆಟ್ರೋಲ್ ಪಂಪ್ ಮಾಡಬೇಕು ಅನ್ನುವ ಒಂದು ಆಸೆ ಇದೆ, ಅದು ಕೂಡ ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಕಾರ್ಯಗಳು ಆಗಿದೆ. ಇನ್ನೊಂದು ಆರು ತಿಂಗಳಲ್ಲಿ ಅದು ಕೂಡ ಪ್ರಾರಂಭ ಆಗ್ತದೆ. ಒಟ್ಟು ಈ ಬ್ಯಾಂಕಿನ ಹಿತದೃಷ್ಟಿಯಿಂದ, ಈ ಭಾಗದ ರೈತರ ಹಿತದೃಷ್ಟಿಯಿಂದ ಬಂಗಾಡಿ ಬ್ಯಾಂಕಿನ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿ ಖಂಡಿತವಾಗಿ ಸ್ಪಂದನೆಯನ್ನು ನೀಡುತ್ತದೆ ಅನ್ನುವ ಭರವಸೆಯೊಂದಿಗೆ ಇನ್ನು ಮುಂದೆಯೂ ನಮಗೆ ಈ ಭಾಗದ ರೈತರು ಸಲಹೆ ಸೂಚನೆಗಳು, ನಾವು ತಪ್ಪಿದಲ್ಲಿ ನಮ್ಮನ್ನ ಸರಿಪಡಿಸುವ ದೃಷ್ಟಿಯಿಂದ ನಮಗೆ ಸಲಹೆ ಸೂಚನೆಗಳನ್ನು ನೀಡಬೇಕು ಅಂತೇಳಿ ನಾನು ಮಾಧ್ಯಮದ ಮೂಲಕ ಜನರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ನಿಮ್ಮ ಈ ಹನ್ನೆರಡು ಜನರ ಟೀಮ್ ಬಗ್ಗೆ, ಒಬ್ರು ಇಲ್ಲಿ ನಿರ್ದೇಶಕರಾಗಿದ್ದಾರೆ, ಹನ್ನೆರಡು ಜನರ ಟೀಮ್ ಬಗ್ಗೆ.
ಖಂಡಿತವಾಗಿ ನನಗೆ ಏಳು ಜನ ಕಳೆದ ಬಾರಿ ನಿಂತವರು ನನ್ನೊಟ್ಟಿಗೆ ಈ ಈ ಸಾರಿ ಕೂಡ ನಿಂತಿದ್ದಾರೆ. ಟೀಮಿನ ಬಗ್ಗೆ ಖಂಡಿತವಾಗಿಯೂ ನಾನು ಹೆಚ್ಚೇನು ಹೇಳಲಿಕ್ಕಿಲ್ಲ. ಸ್ಪಂದನೆ ಅಂತ ಹೇಳಿದ್ರೆ ನಾವು ಏನು ತೀರ್ಮಾನ ತಗೊಂಡ್ರು ನಾವು ಒಮ್ಮತದಿಂದ ತೀರ್ಮಾನವನ್ನ ತೆಕೊಳ್ಳು ತಕೊಂಡು ನಾವು ಆಡಳಿತವನ್ನ ನಡೆಸಿದ್ದೇವೆ. ಈಗ ಐದು ಜನ ಹೊಸದಾಗಿ ಆಯ್ಕೆ ಆದವರಿದ್ದರು ಕೂಡ, ಅವರು ಕೂಡ ನಮ್ಮ ಒಟ್ಟು ತೀರ್ಮಾನಕ್ಕೆ ಒಂದು ಬದ್ಧವಾಗಿ ತೀರ್ಮಾನಕ್ಕೆ ಅವರು ಸಪೋರ್ಟ್ ಮಾಡುವಂತ ಜನಗಳೇ. ಮತ್ತು ಎಲ್ಲ ಆರು ಗ್ರಾಮದ ರೈತರ ಭಾವನೆಗಳಿಗೆ ಸ್ಪಂದನೆ ಮಾಡುವಂತಹ ನಮ್ಮ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಅವರು ಇನ್ನು ಮುಂದೆ ಕೂಡ ನಮ್ಮ ಒಟ್ಟಿಗೆ ನಾವು ಐದು ವರ್ಷ ಒಳ್ಳೆಯ ರೀತಿಯಲ್ಲಿ ಆಡಳಿತವನ್ನ ಮಾಡುತ್ತೇವೆ ಮತ್ತು ಮಾಡುವಂತ ಮನಸ್ಸಿನ ಸ್ಥಿತಿಯಲ್ಲಿರುವಂತ ನಮ್ಮ ನಿರ್ದೇಶಕರು. ಖಂಡಿತವಾಗಿ ಅವರು ಒಟ್ಟಿಗೆ ಕೊಂಡೋಗುವಂತ, ಸಪೋರ್ಟ್ ಮಾಡುವಂತ ನಿರ್ದೇಶಕರು. ಅವರಿಗೆ ನಾನು ಗೌರವಪೂರ್ವಕವಾಗಿ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ.
ಓಕೆ ಸರ್, ಅಭಿನಂದನೆಗಳು ನಿಮಗೂ ಕೂಡ. ಆ, ಸಹಕಾರ ಭಾರತಿಯ ಕಡೆಯಿಂದ ಆ, ಹನ್ನೆರಡಕ್ಕೆ ಹನ್ನೆರಡು ಗೆಲುವನ್ನ ಸಾಧಿಸಿದ್ದಾರೆ. ಆ, ಮುಂದಿನ ಅಧ್ಯಕ್ಷರಾಗಿ ಬಹುತೇಕ ಇವರ ಹೆಸರು ಕೇಳಿ ಬರ್ತಾ ಇದೆ. ಆಲ್ the best ಅಂತ ಹೇಳ್ತಾ ಆ, ಈ ಒಂದು ಬಂಗಾಡಿಯ ಎಲೆಕ್ಷನ್ ಬಗ್ಗೆ ನಮ್ಮ ಜೊತೆಗೆ ಮಾತನಾಡಿದಂತ ಬಂಗಾಡಿಯ ಆ, ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಮತ್ತು ನಿರ್ದೇಶಕರು ಇಬ್ಬರಿಗೂ ಕೂಡ ನಾವು ಧನ್ಯವಾದ ಹೇಳ್ತೀವಿ. ವರದಿಯನ್ನು ಕೊನೆಗೊಳಿಸ್ತಾ ಇದೀವಿ. ನಿಶಾನ್ ಬಂಗೇರ ಮತ್ತು ಆದಿತ್ಯ ಶೆಟ್ಟಿ ಬಳಂಜೆ ಜೊತೆಗೆ damodardondole, ಸುದ್ದಿ ನ್ಯೂಸ್, ಬಂಗಾಡಿ.